ಪೇಸ್ಟ್ ಮಾಡ್ಕೊಳ್ಳೋಣ. ಅದಕ್ಕೆ ನಾನಿಲ್ಲಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನಾನೊಂದು ಸುಮಾರು ಹದಿನೈದು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗೆಯೇ ಮೂರು ಇಂಚಷ್ಟು ಶುಂಠಿ, ಹಾಗೆ ಮೂರು ದೊಡ್ಡ ಗಡ್ಡೆ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ನಾನು ಇಲ್ಲಿ ಬೆಳ್ಳುಳ್ಳಿದು ಸಿಪ್ಪೆನ ಬಿಡಿಸಿಲ್ಲ, ಸಿಪ್ಪೆ ಸಮೇತನೇ ಹಾಕೋತಾ ಇದ್ದೀನಿ. ನೀವು ಯಾವುದೇ ಬಿರಿಯಾನಿ, ಪಲಾವ್ ಏನೇ ಮಾಡಿದ್ರೂ ಸರಿ ಸಿಪ್ಪೆ ಸಮೇತನೇ ಹಾಕೊಳ್ಳಿ, ಅದ್ರ ಟೇಸ್ಟೇ ತುಂಬ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ತುಂಬಾ ಫೈನಾಗಿರಬೇಕು, ಯಾಕೆಂದರೆ ಇದು ಪಲಾವ್ ಬಿರಿಯಾನಿ ಅಲ್ಲ. ನಾವು ತಿನ್ನುವಾಗ ಯಾವುದೇ ರೀತಿ ಮಸಾಲಗಳು ಬಾಯಿಗೆ ಸಿಗಬಾರ್ದು, ಪ್ಲೇನ್ ಆಗಿರಬೇಕು. ಅದಕ್ಕೆ ಈಗ ಒಂದು ಕುಕ್ಕರ್ನ ಕಾಯಕ್ಕಿಟ್ಟಿದ್ದೆ. ಫಸ್ಟು ಮಟನ್ನ ಒಗ್ಗರಣೆ ಹಾಕೊಂಡ್ಬಿಡೋಣ. ಅದಕ್ಕೆ ನಾನು ಮೂರು ಚಮಚದಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪನೇ ಈರುಳ್ಳಿ ಹಾಕೋತಾ ಇದ್ದೀನಿ, ಪ್ಲೇನ್ ಒಗ್ಗರಣೆ ಹಾಕಬಾರ್ದು. ಈರುಳ್ಳಿನ ಒಂದು ನಿಮಿಷ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೊಳ್ಳೋಣ. ಇಲ್ಲಿ ನಾನು ಮುಕ್ಕಾಲು ಕೆ ಜಿಯಷ್ಟು ಮಟನ್ನ ತೊಗೊಂಡಿದ್ದೀನಿ. ನೀವು ಬಿರಿಯಾನಿ ಮಾಡುವಾಗ ಮಟನ್ ಸೆಲೆಕ್ಷನ್ ತುಂಬಾ ಇಂಪಾರ್ಟೆಂಟ್. ಒಳ್ಳೆ ಮಟನ್ನ ಸೆಲೆಕ್ಟ್ ಮಾಡ್ಕೋಬೇಕು, ಒಳ್ಳೆ ಫ್ಯಾಟ್ ಕಂಟೆಂಟ್ ಇರಬೇಕು, ಹಾಗೆಯೇ ಬಿರಿಯಾನಿ ಚೆನ್ನಾಗಿ ಬರೋದು. ಈಗ ಇದನ್ನು ಕೂಡ ಎಣ್ಣೆಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋತೀನಿ. ನೀವು ಹುರಿತಾ ಹುರಿತಾ ಮಟನಲ್ಲಿರೋ ನೀರೆಲ್ಲ ಬಿಡೋಕ್ಕೆ ಸ್ಟಾರ್ಟ್ ಆಗತ್ತೆ, ಅಲ್ಲಿ ತನಕ ಹುರ್ಕೋಬೇಕು. ಈಗ ಇದಕ್ಕೆ ಸ್ವಲ್ಪ ಅರಿಶಿನ, ಹಾಗೆಯೇ ಮಟನ್ಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ಬಾಡಿಸ್ಕೋಬೇಕು. ಮಟನಲ್ಲಿರೋ ನೀರೆಲ್ಲ ಕಂಪ್ಲೀಟಾಗಿ ಹೋಗಬೇಕು, ಅಲ್ಲಿ ತನಕ ಚೆನ್ನಾಗಿ ಹುರ್ಕೋಬೇಕು. ಸೊ ನೋಡಿ, ಮಟನಲ್ಲಿರೋ ನೀರೆಲ್ಲ ಹಿಂಗಿದೆ. ಈಗ ಬರೀ ಎಣ್ಣೆ ಮತ್ತು ಮಟನಲ್ಲಿರೋ ಫ್ಯಾಟ್ ಕಂಟೆಂಟ್ ಅಷ್ಟೇ ಇರೋದು. ಮಟನಲ್ಲಿರೋ ಕೆಟ್ಟ ನೀರೆಲ್ಲ ಇಂಗದ ಮೇಲೆ ನೀರು ಹಾಕ್ಕೊಂಡು ಬೇಯಿಸ್ಕೋಬೇಕು. ಬೈ ಚಾನ್ಸ್ ನೀವೇನಾರ ಮಟನಲ್ಲಿರೋ ಕೆಟ್ಟ ನೀರು ಜೊತೆಗೆ ಮಾಮೂಲಿ ನೀರನ್ನ ಹಾಕಿ ಬೇಯಿಸ್ಕೊಂಬಿಟ್ರೆ ಆ ಮಟನ್ದು ಕೆಟ್ಟ ಸ್ಮೆಲ್ಲು ಹಾಗೆ ಉಳ್ಕೊಂಬಿಡತ್ತೆ, ಬಿರಿಯಾನಿ ಖಂಡಿತ ತಿನ್ನೋಕ್ಕಾಗೋದಿಲ್ಲ. ಸೊ ನಾನಿಲ್ಲಿ ನೀರೆಲ್ಲ ಇಂಗದ ಮೇಲೆ ಒಂದು ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಕೊಂಡು ಒಂದು ಐದು ವಿಸಿಲ್ ಬರ್ಸ್ಕೋತೀನಿ. ಇದು ಮಟನ್ ಮೇಲೆ ಡಿಪೆಂಡ್ ಆಗುತ್ತೆ. ಅಕಸ್ಮಾತ್ ಎಳೆಯದಾಗಿ ಟೆಂಡರ್ ಆಗಿದ್ದರೆ ಎರಡು ಕೂಗೆ ಸಾಕು, ಇಲ್ಲಾಂದರೆ ಮಟನ್ ಬಲ್ತಿದ್ರೆ ಒಂದು ಐದರಿಂದ ಎಂಟು ಕೂಗು ಖಂಡಿತ ಬೇಕೇ ಬೇಕು. ಇಲ್ಲಿ ಮಟನ್ನ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ ನಾನು. ಈ ಸಮಯದಲ್ಲಿ ನೀವು ಚೆಕ್ ಮಾಡ್ಕೊಳ್ಳಿ, ಅಕಸ್ಮಾತ್ ಬೆಂದಿಲ್ಲ ಅಂದರೆ ಮತ್ತೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಇನ್ನೂ ಒಂದೆರಡು ವಿಸಿಲ್ ಎಕ್ಸ್ಟ್ರಾ ಬರೆಸ್ಕೊಳ್ಳಿ. ಒಟ್ಟಿನಲ್ಲಿ ಬಿರಿಯಾನಿಗೆ ಮಟನ್ ಪೀಸ್ ಸಾಫ್ಟಾಗಿದ್ರೇ ತಿನ್ನಬೇಕು ಅಂತ ಅನ್ಸೋದು, ಇಲ್ಲಾಂದರೆ ಬೇಜಾರಾಗೋಗುತ್ತೆ. ಈಗ ಬಿರಿಯಾನಿ ಒಗ್ಗರಣೆನ ಸ್ಟಾರ್ಟ್ ಮಾಡೋಣ. ನಾನು ಮಟನ್ ಮತ್ತು ಆ ನೀರನ್ನ ಒಂದು ಪಾತ್ರೆಗೆ ಶಿಫ್ಟ್ ಮಾಡಿಕೊಂಡು ಅದೇ ಕುಕ್ಕರ್ನ ಕಾಯಕ್ಕೆ ಇಟ್ಕೊಂಡಿದ್ದೆ. ಅದಕ್ಕೆ ಅರ್ಧ ಕಪ್ಪಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಒಂದು ಪೀಸ್ ಚಕ್ಕೆ, ನಾಲ್ಕೈದು ಲವಂಗ, ಎರಡು ಮರಾಠಿ ಮೊಗ್ಗು, ಒಂದು ಮೂರು ಏಲಕ್ಕಿ, ಹಾಗೆಯೇ ಅರ್ಧ ಸ್ಪೂನ್ ಸೋಂಪು.
ಇದ್ರ ಜೊತೆಗೆ ಐದರಿಂದ ಆರು ಬಿರಿಯಾನಿ ಎಲೆಗಳನ್ನ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೋತೀನಿ. ಈ ಹೋಲ್ ಗರಂ ಮಸಾಲ ಸ್ಪೈಸಸ್ಸು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಿ ಅದರ ಫ್ಲೇವರೆಲ್ಲ ಎಣ್ಣೆ ಒಳಗೆ ಬಿಟ್ಕೋಬೇಕು. ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ, ಇಲ್ಲಾಂದರೆ ಸೀದೋಗತ್ತೆ. ಇದಕ್ಕೆ ನಾನು ಮೂರು ಸಣ್ಣ ಈರುಳ್ಳಿನ ಉದ್ದಕ್ಕೆ ಹೆಚ್ಕೊಂಡು ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಸೈಜ್ ಚಿಕ್ಕದಾಗಿದ್ದಕ್ಕೆ ನಾನು ಮೂರು ತೊಗೊಂಡೆ, ಮೀಡಿಯಮ್ ಸೈಜ್ ಆದರೆ ಎರಡೇ ಸಾಕು. ಇಲ್ಲಿ ಈರುಳ್ಳಿ ಏನು ಕಂಪ್ಲೀಟ್ ಗೋಲ್ಡನ್ ಫ್ರೈ ಆಗೋದು ಬೇಕಾಗಿಲ್ಲ, ಸ್ವಲ್ಪ ಸಾಫ್ಟಾಗಿ ಟ್ರಾನ್ಸ್ಪರೆಂಟ್ ಆದರೆ ಸಾಕು ಈರುಳ್ಳಿ. ನಾನು ಈರುಳ್ಳಿ ಜೊತೆಗೆ ಕಲ್ಲುವನ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಇದನ್ನು ಹೀಗೆ ಹಾಕ್ಕೊಂಡು ಹುರ್ಕೋಬೇಕು. ಅಕಸ್ಮಾತ್ ನಾವು ಚಕ್ಕೆ, ಲವಂಗ, ಏಲಕ್ಕಿ ಹಾಕಿದಾಗ ಕಲ್ಲುವನ ಹಾಕ್ಕೊಂಡು ಹುರ್ಕೊಂಡ್ರೆ ಸೀದೋಗತ್ತೆ, ಆಗ ಬಿರಿಯಾನಿ ಅಷ್ಟು ಚೆನ್ನಾಗಿರೋದಿಲ್ಲ. ಅದಕ್ಕೆ ನಾನು ಈರುಳ್ಳಿ ಜೊತೆ ಸೇರಿಸ್ಕೊಂಡು ಹುರ್ಕೋತಾ ಇದ್ದೀನಿ. ಈರುಳ್ಳಿ ಆಗಿದೆ. ಈಗ ಇದಕ್ಕೆ ನಾವು ಹಾಗೆ ರುಬ್ಬಿಟ್ಕೊಂಡಿದ್ವಲ್ಲ ಆ ಪೇಸ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೋತೀನಿ. ಇದು ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕು. ಹಾಗೆಯೇ ಈ ಪೇಸ್ಟ್ ಹಾಕಿದ್ಮೇಲೆ ಫ್ರೈ ಮಾಡ್ತಾಯಿದ್ರೆ ಒಳ್ಳೆ ಘಮ ಬರುತ್ತೆ. ಆ ಘಮ ಎಷ್ಟು ಸಖತ್ತಾಗಿರುತ್ತೆ ಅಂದರೆ ನೀವು ಕೂಡ ಎಕ್ಸ್ಪೀರಿಯನ್ಸ್ ಮಾಡಬೇಕು, ಅಷ್ಟು ಚೆನ್ನಾಗಿರುತ್ತೆ. ಅದೇ ಮಿಕ್ಸಿ ಜಾರ್ಗೆ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಹಾಕೋತೀನಿ, ಯಾಕೆಂದರೆ ಅದರಲ್ಲೂ ಪೇಸ್ಟ್ ಉಳ್ಕೊಂಡಿರತ್ತಲ್ಲ, ಅದಕ್ಕೆ ಆ ನೀರನ್ನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಈ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯ್ದು ಕಂಪ್ಲೀಟ್ ಹಸಿ ವಾಸನೆ ಹೋಗಿ ಎಣ್ಣೆ ಬಿಡಬೇಕು, ಅಲ್ಲಿ ತನಕ ಹುರ್ಕೋತೀನಿ. ಇದು ಎಣ್ಣೆ ಎಲ್ಲ ಬಿಟ್ಟು ಆಗಿದೆ. ಈಗ ಇದಕ್ಕೆ ನಾನು ಒಂದು ಇಡಿಯಷ್ಟು ಪುದೀನ ಸೊಪ್ಪನ್ನ ಹಾಕೋತಾ ಇದ್ದೀನಿ. ನಾನಿಲ್ಲಿ ಪುದೀನ ಸೊಪ್ಪನ್ನ ಕಟ್ ಮಾಡಿಲ್ಲ, ಬರೀ ಎಲೆಗಳನ್ನ ಬಿಡಿಸ್ಕೊಂಡಿದ್ದೀನಿ, ಅದನ್ನು ತೊಳೆದು ಹಾಕ್ಕೊಂಡಿದ್ದೀನಿ. ಇದು ಕೂಡ ಒಂದು ಎರಡು ನಿಮಿಷ ಫ್ರೈ ಆಗಲಿ. ಇದಕ್ಕೆ ಹಾಗೆ ಮಟನ್ ಸ್ಟಾಕ್ ಏನಿತ್ತಲ್ಲ, ಅಂದರೆ ಮಟನ್ ಬೇಯಿಸ್ಕೊಂಡಿದ್ದ ನೀರು, ಅರ್ಧದಷ್ಟು ನೀರನ್ನ ಹಾಕ್ಕೋತೀನಿ. ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ನಾವು ಮಟನ್ ನೀರನ್ನ ಹಾಕ್ಕೊಂಡಿದ್ವಲ್ಲ, ಅದರಲ್ಲಿ ಮಟನ್ ಫ್ಲೇವರ್ ತುಂಬಾ ಇರುತ್ತೆ. ಅದು ಶುಂಠಿ ಬೆಳ್ಳುಳ್ಳಿ ಜೊತೆ ಮಿಕ್ಸ್ ಆದರೆ ಬಿರಿಯಾನಿ ಟೇಸ್ಟೇ ಸಖತ್ತಾಗಿರುತ್ತೆ. ಮಟನ್ ನೀರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜೊತೆ ಫ್ರೈ ಆದಮೇಲೆ ಅದರದ್ದು ಎಣ್ಣೆ ಕೂಡ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ, ಅಂದರೆ ಮಟನ್ನಲ್ಲಿರೋ ಫ್ಯಾಟ್ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಗ ಇದಕ್ಕೆ ಒಂದು ದೊಡ್ಡ ಟೊಮ್ಯಾಟೋನ ಸಣ್ಣದಾಗಿ ಹೆಚ್ಚಿಕೊಂಡಿರೋದನ್ನು ಹಾಕೋತಾ ಇದ್ದೀನಿ. ಟೊಮ್ಯಾಟೊ ದೊಡ್ಡದಾದರೆ ಒಂದೇ ಸಾಕು, ಅಕಸ್ಮಾತ್ ಮೀಡಿಯಮ್ ಸೈಜ್ ಆದರೆ ಎರಡು ಬೇಕಾಗತ್ತೆ. ಈಗ ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್ನ ಹಾಕೋತೀನಿ. ಹಾಗೆ ಅರ್ಧ ಸ್ಪೂನಷ್ಟು ಗರಂ ಮಸಾಲ ಅಥವಾ ಬಿರಿಯಾನಿ ಮಸಾಲ ಯಾವುದಾದ್ರೂ ಪರವಾಗಿಲ್ಲ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋತೀನಿ. ಹಾಗೆ ಇಲ್ಲೊಂದು ವಿಷಯ ಗಮನದಲ್ಲಿರಬೇಕು, ಗರಂ ಮಸಾಲ ಅಥವಾ ಬಿರಿಯಾನಿ ಪೌಡರ್ನ ನೀವು ಹೆಚ್ಚಾಗಿ ಹಾಕೋಕ್ಕೆ ಹೋಗಬೇಡಿ. ಅರ್ಧ ಸ್ಪೂನ್ ಹಾಕಿ, ಇಲ್ಲಾಂದರೆ ಅದಕ್ಕಿಂತ ಸ್ವಲ್ಪ ಕಮ್ಮಿನೇ ಹಾಕಿ. ನೀವೇನಾರ ಜಾಸ್ತಿ ಹಾಕಿಬಿಟ್ರೆ ಬರೀ ಅದರದ್ದೇ ಟೇಸ್ಟ್ ಬಂದ್ಬಿಡತ್ತೆ. ಈಗ ಇದಕ್ಕೆ ನಾನು ಒಂದು ನಾಲ್ಕರಿಂದ ಐದು ಪೀಸಷ್ಟು ಮಟನ್ ಫ್ಯಾಟ್ನ ಇಟ್ಕೊಂಡಿದ್ದೆ, ಅಂದರೆ ಮಟನ್ ಕೊಬ್ಬು, ಅದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ಇದು ಕೂಡ ಚೆನ್ನಾಗಿ ಮಿಕ್ಸ್ ಆದಮೇಲೆ ಅದರ ಎಣ್ಣೆ ಎಲ್ಲ ಬಿಡೋಕ್ಕೆ ಸ್ಟಾರ್ಟ್ ಆಗತ್ತೆ. ಆಗ ಬೇಯಿಸಿರೋ ಮಟನ್ ಮತ್ತು ಸ್ವಲ್ಪ ಮಿಕ್ಕಿತ್ತಲ್ಲ ನೀರು, ಅದನ್ನು ಹಾಕ್ಕೊಂಡು ಈಗ ಇದು ಕೂಡ ಕಂಪ್ಲೀಟಾಗಿ ಚೆನ್ನಾಗಿ ಫ್ರೈ ಆಗಬೇಕು. ಮಟನ್ದು ಫ್ಯಾಟೆಲ್ಲ ಇನ್ನಷ್ಟು ಬಿಡೋಕ್ಕೆ ಸ್ಟಾರ್ಟ್ ಆಗತ್ತೆ.
ಆಮೇಲೆ ನಾನು ಇಲ್ಲಿ ಮೂರು ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡು ಕುದಿಯೋಕ್ಕೆ ಇಟ್ಟಿದ್ದೀನಿ. ಇಲ್ಲಿ ನಾನು ಎರಡು ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಅದಕ್ಕೆ ಮೂರು ಗ್ಲಾಸಷ್ಟು ನೀರು ಪ್ಲಸ್ ಒಂದು ಗ್ಲಾಸಷ್ಟು ಮಟನ್ ನೀರಿತ್ತಲ್ಲ, ಆ ಕೌಂಟು ಕೂಡ ತೊಗೋಬೇಕು. ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರಿನ ಲೆಕ್ಕ. ಇದು ಚೆನ್ನಾಗಿ ಕುದಿ ಬರಲಿ. ಕುದಿ ಬಂದಮೇಲೆ ಅರ್ಧ ನಿಂಬೆಹಣ್ಣನ್ನ ಹಿಂಡ್ಕೋತೀನಿ. ಈ ನಿಂಬೆಹಣ್ಣು ಹಾಕಲೇಬೇಕು, ಯಾಕೆಂದರೆ ನಾವು ಟೊಮ್ಯಾಟೊ ಒಂದೇ ಅಲ್ವಾ ಹಾಕಿರೋದು, ಅದಕ್ಕೆ ನಿಂಬೆಹಣ್ಣು ಬೇಕೇ ಬೇಕು. ಇದು ಚೆನ್ನಾಗಿ ಕುದಿಬೇಕು. ಆಮೇಲೆ ನಾವು ತೊಳೆದಿರೋಂಥ ಅಕ್ಕಿನ ಹಾಕೋಬೇಕು. ಯಾವುದೇ ಕಾರಣಕ್ಕೂ ನೀರು ಕುದಿದೇ ಇದ್ದಾಗ ಅಕ್ಕಿನ ಹಾಕೋಕ್ಕೆ ಹೋಗ್ಬೇಡಿ, ಬಿರಿಯಾನಿ ಟೇಸ್ಟ್ ಖಂಡಿತ ಚೆನ್ನಾಗಿ ಬರೋದಿಲ್ಲ. ಈ ನೀರು ಚೆನ್ನಾಗಿ ಕುದ್ರೇ ಮಟನ್ ಫ್ಲೇವರ್ ಇನ್ನೂ ಜಾಸ್ತಿ ಬರೋದು. ಈಗ ಅದಕ್ಕೆ ನಾನು ತೊಳೆದಿರೋಂಥ ಅಕ್ಕಿ ಎರಡು ಗ್ಲಾಸಷ್ಟು ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಹೀಗೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಎರಡು ಕುಕ್ ಕುಗ್ಗಿಸ್ಕೋಬೋದು. ಇಲ್ಲ ನಿಮ್ಮ ಹತ್ರ ಜಾಸ್ತಿ ಟೈಮ್ ಇದೆ ಅಂದರೆ ಈ ನೀರೆಲ್ಲ ಕಂಪ್ಲೀಟಾಗಿ ಖಾಲಿ ಆದಮೇಲೆ, ಅಂದರೆ ರೈಸು ಒಂದು almost ninety nine percent cook ಆದಮೇಲೆ, ಆಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಕಂಪ್ಲೀಟ್ ಲೋ ಫ್ಲೇಮಲ್ಲಿ ಟೆನ್ ಮಿನಿಟ್ಸ್ ಸ್ಲೋ ಕುಕ್ ಮಾಡಿದ್ರೆ ಸಾಕು, ನಿಮ್ಮ ಚಾಯ್ಸ್. ನಾನು ಇಲ್ಲಿ ಎರಡು ಕುಕ್ ಕುಗ್ನ ಕೂಗಿಸ್ಕೊಂಡೆ. ಈಗ ಬಿರಿಯಾನಿ ರೆಡಿ ಆಗಿದೆ. ಓಪನ್ ಮಾಡಿ ನೋಡೋಣ ಹೇಗೆ ಬಂದಿದೆ ಅಂತ. ನೋಡಿ, ಸೇಮ್ ಹನುಮಂತು ಮಟನ್ ಪಲಾವ್ ನಾವು ನೋಡಿರ್ತೀವಲ್ಲ ಅಥವಾ ತಿಂದಿರ್ತೀವಲ್ಲ, ಅದೇ ಕಲರೇ ಇದೆ. ರುಚಿನೂ ಕೂಡ ಅಷ್ಟೇ, ಅದೇ ರುಚಿನೇ ಇರುತ್ತೆ. ಈಗ ಇದನ್ನು ಲೈಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಓವರಾಗಿ ಮಿಕ್ಸ್ ಮಾಡಿಕೊಂಡ್ರೆ ಅನ್ನ ಮುದ್ದೆ ಆಗೋಗತ್ತೆ. ಸೊ ನೋಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡೋದಕ್ಕೆ ತುಂಬಾ ಪ್ಲೇನಾಗಿ ಕಾಣಿಸುತ್ತೆ, ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಬರೀ ಶುಂಠಿ ಬೆಳ್ಳುಳ್ಳಿ ಫ್ಲೇವರೇ ಇರುತ್ತೆ. ತಿಂತಾಯಿದ್ರೆ ಇನ್ನಷ್ಟು ತಿನ್ನಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರತ್ತೆ. ಬಿರಿಯಾನಿ ಆದರೆ ಮಸಾಲ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಒಂದು ಸರಿ ತಿಂದರೆ ಸಾಕಾಗೋಗುತ್ತೆ, ಮತ್ತೆ ತಿನ್ನಬೇಕು ಅಂತ ಅನಿಸಲ್ಲ. ಆದರೆ ಇದು ತುಂಬಾ ಲೈಟಾಗಿ ಪ್ಲೇನಾಗಿ ಇರೋದ್ರಿಂದ ಇನ್ನಷ್ಟು ತಿನ್ನಬೇಕು ಅಂತ ಅನಿಸುತ್ತೆ. ಜೊತೆಗೆ ಮಟನ್ನ ಸಖತ್ತಾಗಿ ಬೇಯಿಸ್ಕೊಂಡಿದ್ರು ಅಂತೂ ತಿಂತಾನೆ ಇರಬೇಕು ಅಂತ ಅನಿಸುತ್ತೆ. ಸೊ ಇದನ್ನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ನೀವು ನೋಡ್ತಿರ್ಬೋದು ಮಟನ್ ಎಷ್ಟು ಚೆನ್ನಾಗಿ ಬೆಂದಿದೆ ಅಂದರೆ.